ದಸರಾ ಗಜಪಡೆಯ ಆನೆಗಳ ಪಾದಗಳ ಸುರಕ್ಷತಾ ದೃಷ್ಟಿಯಿಂದ ಅಧಿಕಾರಿಗಳು ಮತ್ತು ಪಶುವೈದ್ಯಾಧಿಕಾರಿಗಳು ಈಗ ಮೆಟಲ್ ಡಿಟೆಕ್ಟರ್ನ ಮೊರೆ ಹೋಗಿದ್ದಾರೆ. ಅಂದರೆ ಆನೆಗಳು ತಾಲೀಮು ನಡೆಸೋ ಸಂದರ್ಭದಲ್ಲಿ ಮೊದಲು ಒಂದು ಮ್ಯಾಗ್ನೆಟಿಕ್ ಟ್ರ್ಯಾಲಿನ ತೊಗೊಂಡೋಗ್ತಾಯಿದ್ರು. ಅಂದರೆ ಯಾವ್ದು ಆನೆಗಳು ಹೋಗ್ತಾಯಿದ್ವು, ಅದ್ರ ಮುಂದೆ ಅದು ಮ್ಯಾಗ್ನೆಟಿಕ್ ಟ್ರ್ಯಾಲಿ ಎಳ್ಕೊಂಡು ಹೋಗ್ತಾಯಿತ್ತು. ಆವಾಗ ಒಂದು ಏನಾರ ಮೊಳೆಗಳು ಈ ಥರದ್ದು ಏನಾರ ಕಬ್ಬಿಣದ ಪದಾರ್ಥ ಏನಾದರೂ ಇದ್ದರೆ ಅದು ಎಳ್ಕೊಳ್ತಿತ್ತು. ಅದರಿಂದ ಆನೆಗಳ ಪಾದಕ್ಕೆ ಯಾವುದೇ ರೀತಿ ತೊಂದರೆ ಆಗ್ತಿರಲಿಲ್ಲ. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಇಟ್ಟಿರೋ ಅರಣ್ಯಾಧಿಕಾರಿಗಳು ಇವಾಗ ತಾಲೀಮು ನಡೆಸಿ ಬಂದ ಆನೆಗಳ ಪಾದಗಳನ್ನು ಮೆಟಲ್ ಡಿಟೆಕ್ಟರ್ ಮೂಲಕ ಪರಿಶೀಲನೆ ನಡೆಸಿದ್ದಾರೆ. DCF Prabhugouda ಅವರು ಮತ್ತು ಪಶುವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮುಜೀಬ್ ರೆಹಮಾನ್ ಖಾನ್ ಅವರು ಪರಿಶೀಲನೆ ನಡೆಸಿದ್ದಾರೆ. ಅಂದರೆ ಈ ಆನೆಗಳ ಪಾದಗಳಿಗೆ ಯಾವುದೇ ರೀತಿ ಮೊಳೆ ಮತ್ತು ಮತ್ತಿತರ ವಸ್ತುಗಳು ಚುಚ್ಚಿಲ್ಲ ಅಂತಂದ್ಬಿಟ್ಟು ಒಂದು ಖಚಿತಪಡಿಸಿದ್ದಾರೆ. ಇದು ಆನೆಗಳ ಪಾದಗಳ ಸುರಕ್ಷತಾ ದೃಷ್ಟಿಯಿಂದ ತುಂಬ ಒಳ್ಳೆಯ ಕ್ರಮ ಆಗಿದೆ.